ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಹನ್ನೊಂದು ಬೋನಿನಲ್ಲಿದ್ದ ಹುಲಿ ಇವತ್ತು ಹೊರಗಡೆ ಬಂದಿದೆ ಅಂತಲೇ ಹೇಳ್ಬೋದು. ಮೇ ಆರು ಎರಡು ಸಾವಿರದ ಇಪ್ಪತ್ತೈದರಂದು ಹೈದರಾಬಾದ್ನ Nampally C B I court ಏನು ಇವರಿಗೆ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ಅಪರಾಧಿ ಅಂತೇಳಿ ಏನು ಘೋಷಿಸಿ ಅವರಿಗೆ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನು ವಿಧಿಸಿ ಚಂಚಲಗೂಡ ಜೈಲಲ್ಲಿ ಹಾಕಿತ್ತು. ಅದಕ್ಕೆ ವ್ಯತಿರಿಕ್ತವಾಗಿ ವಿಧಾನಸಭೆಯ ಮುಖ್ಯ ಕಾರ್ಯದರ್ಶಿಗಳು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿಯವರ ಏನು ಎಮ್ ಎಲ್ ಎ ಸ್ಥಾನವನ್ನು ರದ್ದು ಕೂಡ ಗೊಳಿಸಿದರು. ಇದಾದ ನಂತರ ಹಲವಾರು ದಿನಗಳಿಂದ ಅಂದರೆ ಮೇ ಆರನೇ ತಾರೀಕಿನಿಂದ ಚಂಚಲಗೂಡ ಜೈಲ್ ಹಾಗೂ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಕಾಲ ತಳೆದಂತಹ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿಯವರು ಹೈದರಾಬಾದ್ ಹಾಗೂ ತೆಲಂಗಾಣದ ಹೈಕೋರ್ಟ್ನಲ್ಲಿ ಸ್ಟೇ ತೆಗೆದುಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಗಂಗಾವತಿ ಕ್ಷೇತ್ರದ ಶಾಸಕರಾಗಿ ಮುಂದುವರಿತಾರೆ ಅಂತಲೇ ಹೇಳ್ಬೋದು. ಮೇ ಆರನೇ ತಾರೀಕಿಂದ ವಿಧಾನಸೌಧವನ್ನು ಪ್ರವೇಶಿಸಲು, ವಿಧಾನಸಭಾ ಸದಸ್ಯರಾಗಲು ಕಸರತ್ತು ನಡೆಸಿದ್ದ ಗಂಗಾವತಿಯ ಹಾಗೂ ಜಿಲ್ಲಾ ಮಟ್ಟದ ಹಲವಾರು ರಾಜಕಾರಣಿಗಳಿಗೆ ಈಗ ನಿರಾಶೆಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರಿಗೆ ಸ್ಟೇ ಸಿಕ್ಕು, ಬೇಲ್ ಸಿಕ್ಕು ಇವತ್ತು ಹೊರ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇದರಿಂದ ಗಂಗಾವತಿಯ ಶಾಸಕತ್ವ ಸ್ಥಾನ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ಕಂಟಿನ್ಯೂ ಆಗಿ ಇರಲಿದೆ ಅನ್ನುವಂಥ ಒಂದು ಮಾತಿದೆ. ಈ ಸಂದರ್ಭದಲ್ಲಿ ಗಂಗಾವತಿಯಿಂದ ವಿಧಾನಸಭೆಗೆ ಪ್ರವೇಶಿಸಲಿಕ್ಕೆ ಹಾತೊರೆಯುತ್ತಿದ್ದ ಹಲವಾರು ಆಕಾಂಕ್ಷಿಗಳಿಗೆ ತುಂಬ ನಿರಾಶೆ ಆಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಶ್ಯಾಮೇದ್ ಮನಿಯಾರ್ ಎನ್ನುವಂಥ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷರು, ಮಾಜಿ ಶಾಸಕರಾದಂತಹ ಪರಣ್ಣ ಮುನವಳ್ಳಿಯವರು ಹಾಗೂ ಗಂಗಾವತಿಯ ಪ್ರಭಾವಶಾಲಿ ಕಾಂಗ್ರೆಸ್ನ ಮುಖಂಡರು ಶ್ರೀ ಇಕ್ಬಾಲ್ ಅನ್ಸಾರಿಯವರು ಅಂತಲೇ ಹೇಳ್ಬೋದು. ಅದರ ಜೊತೆಯಲ್ಲಿ ಬಿ ಜೆ ಪಿಯಿಂದ ಕಾಂಗ್ರೆಸ್ಗೆ ಬಂದಿದ್ದಂತಹ ಶ್ರೀ ಕರಡಿ ಸಂಗಣ್ಣನವರು, ಮಾಜಿ ಶಾಸಕರು, ಮಾಜಿ ಸಂಸದರು ಕೂಡ ಗಂಗಾವತಿ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದರು. ಈ ಶಾಸಕರಾದ ರಾಘವೇಂದ್ರ ಹಿಟ್ನಾಳ್, ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ ಆರ್ ಶ್ರೀನಾಥ್ ಅವರು ಕೂಡ ತಮ್ಮ ದಾಳವನ್ನು ಆಗಲೇ ಮುನ್ನಡೆಸಿ ಯಾರು ಎಮ್ ಎಲ್ ಎ ಆಗಬೇಕು, ಯಾರನ್ನು ನಿಲ್ಲಿಸಬೇಕು ಅನ್ನುವಂಥ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಅತಿ ಬಿರುಸಿನಿಂದ ಸಾಗಿದ್ದವು ಅಂತಲೇ ಹೇಳ್ಬೋದು. ಆದರೆ ಇವರೆಲ್ಲ ಈಗ ಗಪ್ಚುಪ್ ಆಗಿಬಿಟ್ಟಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಫುಲ್ ಸ್ಟಾಪ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನೇನು ಗಾಲಿ ಜನಾರ್ದನ್ ರೆಡ್ಡಿಯವರ ವಿರೋಧಿ ಅಲೆ ಹಾಗೂ ಈ ಕರ್ನಾಟಕ ಸರ್ಕಾರದ ಏನು ಗ್ಯಾರಂಟಿ ಕಾರ್ಯಕ್ರಮಗಳಿಂದ ಈ ಸಾರಿ ಎಮ್ ಎಲ್ ಎ ಆಗೇ ಬಿಡ್ತೀನಿ ಅನ್ನುವಂಥ ಉತ್ಸಾಹದಲ್ಲಿದ್ದ ಶ್ರೀ ಇಕ್ಬಾಲ್ ಅನ್ಸಾರಿ ಅವರಿಗೆ ತುಂಬ ನಿರಾಸೆ ಆಗಿದೆ ಅಂತಲೇ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಗಂಗಾವತಿಯ ಗಾಲಿ ಜನಾರ್ದನ್ ರೆಡ್ಡಿ ಅವರ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಹರ್ಷೋದ್ಗಾರದಿಂದ ಇವತ್ತು ವಿಜಯೋತ್ಸವವನ್ನು ಗಂಗಾವತಿಯಲ್ಲಿ ಆಚರಿಸಿದ್ದಾರೆ ಅಂತಲೇ ಹೇಳ್ಬೋದು. ಶುಕ್ರವಾರದಂದು ಗಂಗಾವತಿಗೆ ಮಹಾ ಶಾಸಕರಾದಂತಹ ಗಾಲಿ ಜನಾರ್ದನ್ ರೆಡ್ಡಿ ಅವರು ಆಗಮಿಸಿ ಕಾರ್ಯಕರ್ತರ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ. ಇದೇ ರೀತಿಯಾಗಿ ಶ್ರೀ ಅರುಣಾಲಕ್ಷ್ಮಿ ಅವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅವರ ಧರ್ಮಪತ್ನಿಯವರು ನಡೆಸಿದಂತಹ ಟೆಂಪಲ್ ರನ್ ಕರ್ನಾಟಕ ರಾಜ್ಯದಾಂತ ಹಾಗೂ ಭಾರತ ರಾಜ್ಯ ಭಾರತದಾದ್ಯಂತ ಹಲವಾರು ಪ್ರೇಕ್ಷಣೀಯ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡಿ ತಮ್ಮ ಪತಿಯವರ ಒಳಿತಿಗಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದು ಇವತ್ತು ಫಲಿಸಿದೆ ಅಂತಾನೆ ಅವರು ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಅನ್ನುವಂಥ ಮಾತು ಈಗ ಕೇಳಿ ಬಂದು galijanardhanreddy ಅವರಿಗೆ ಹಾಗೂ ಅವರ ಬೆಂಬಲಿಗರಿಗೆ ಹಾಗೂ ಗಂಗಾವತಿಯವರ ಅಭಿಮಾನಿಗಳಿಗೆ ತುಂಬ ಸಂತಸದ ಕ್ಷಣ ಈ ದಿನ ಬಂದಿದೆ ಅಂತಲೇ ಹೇಳ್ಬೋದು. ಆದರೆ ಅವರ ವಿರೋಧಿಗಳಿಗೆ ತುಂಬಲಾರದ ಒಂದು ಭಯ ಹಾಗೂ ಸೋಲಿನ ಒಂದು ಹತಾಶೆ ಬಂದಿದೆ ಅಂತಲೇ ಹೇಳ್ಬೋದು. ಇಲ್ಲಿಗೆ ಕಾಂಗ್ರೆಸ್ಸಿನ ಮುಖಂಡರ ಒಳ ಹೊಡೆದಾಟ, ಒಳ ಬಡಿದಾಟ, ಶೀತಲ ಸಮರ ಇಲ್ಲಿಗೆ ಮುಕ್ತಾಯ ಆಗ್ಬೋದು. ಯಾಕಂದರೆ ಎಮ್ ಎಲ್ ಎ ಅವರು ಕಂಟಿನ್ಯೂ ಆಗ್ತಾ ಇದ್ದಾರೆ. ಎಮ್ ಎಲ್ ಎ ಅವರು ಕಂಟಿನ್ಯೂ ಆಗದಿರದಿದ್ದ ಪಕ್ಷದಲ್ಲಿ ತಾ ಎಮ್ ಎಲ್ ಎ ನಾ ಎಮ್ ಎಲ್ ಎ, ತಾ ಕ್ಯಾಂಡಿಡೇಟ್ ತಾ ನಾ ಕ್ಯಾಂಡಿಡೇಟ್ ಎನ್ನುವಂಥ ಒಂದು ಕಾಂಗ್ರೆಸ್ನ ಮುಖಂಡರ ಒಳ ಬಡಿದಾಟ ಇದುವರೆಗೆ ನಡೆದಿತ್ತು. ಈಗ ಅದು ಕೂಡ ಗಪ್ಚಿಪ್ ಆಗುವ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಈ ರೀತಿ ಎರಡನೇ ಇನ್ನಿಂಗ್ಸ್ ಆರಂಭಿಸುತ್ತಿರುವಂತಹ ಶ್ರೀ galijanardhanreddy ಅವರು ಹಿಂದೆ ಚುನಾವಣೆ ಸಮಯದಲ್ಲಿ ನೀಡಿದಂತಹ ಆಶ್ವಾಸನೆಗಳನ್ನು ಈಗಲಾದರೂ ಈಡೇರಿಸುತ್ತಾರಾ ಅನ್ನುವಂಥ ಒಂದು ಆಸೆ ಜನರಲ್ಲಿ ಮೂಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಜಾಗ ಇಲ್ಲದವರಿಗೆ ಜಾಗ, ಮನೆ ಇಲ್ಲದವರಿಗೆ ಡಬಲ್ ಬೆಡ್ರೂಮ್ ಮನೆಯನ್ನು ಕೊಡ್ತೀನಿ ಅಂತ ಹೇಳ್ತಿದ್ದ galijanardhanreddy ಅವರು ಏನು ಮಾಡ್ತಾರೆ ಅನ್ನುವಂಥ ಏನು ದಾರಿಯನ್ನು ಈಗ ಜನ ಕಾಯುವ ಪರಿಸ್ಥಿತಿ ಬಂದಿದೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ತನ್ನ ಹಳೆಯ ಖದರನ್ನು ತೋರಿಸಲು ಈಗಾಗಲೇ galijanardhanreddy ಅವರು ಹುಲಿ ಸಿಂಹದಂತೆ ಹುಲಿ ಸಿಂಹದಂತೆ ಗಂಗಾವತಿಗೆ ಆರ್ಭಟಿಸುತ್ತಾ ಬರುತ್ತಾರೆ ಅನ್ನುವಂಥ ಅವರ ಕಾರ್ಯಕರ್ತರ ಅಭಿಮಾನಿಗಳ ಮಾತು ಈಗ ಎಲ್ಲೆಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೂ ರಾಜ್ಯ ಮಟ್ಟದಲ್ಲಿ ಈ ವಿಷಯ ತುಂಬ ದೊಡ್ಡ ಸುದ್ದಿಯಾಗಿದ್ದು ಕಾಂಗ್ರೆಸ್ಗೆ ಒಂದು ಹಿನ್ನಡೆ ಅಂತಲೇ ಹೇಳ್ಬೋದು. ಬಿ ಜೆ ಪಿ ಪಕ್ಷಕ್ಕೆ ಆಗಿದ್ದಂತಹ ಮುಜುಗರದಿಂದ ತಪ್ಪಿಸಿಕೊಂಡು ಒಂದು ಸಂತಸದ ವಾತಾವರಣದಲ್ಲಿ ಬಂದಿದೆ ಅಂತಲೇ ಹೇಳ್ಬೋದು. ಹಾಗಾದರೆ galijanardhanreddy ಅವರು ಗಂಗಾವತಿ ಕ್ಷೇತ್ರದಲ್ಲಿ ಮುಂದೇನು ಮಾಡ್ತಾರೆ, ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತರ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಹಾಗೂ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ, ಈ ಮಾಹಿತಿ ಯಾರಿಗೆಲ್ಲ ಇಷ್ಟ ಆಗಿದೆ ಅಂತ ಎಲ್ಲರೂ ದಯವಿಟ್ಟು ತಿಳಿಸಿ. ಹಾಗೂ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.